ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಒಂದು ವಿಡಿಯೋದೊಳಗೆ ನಾನು ತುಂಬಾ ಸಿಂಪಲ್ಲಾಗಿ ರೊಟ್ಟಿಗೆ ನಾವು ಹಾಳೆ ಸುತ್ತಿರ್ತೀವಲ್ಲ, ಅದನ್ನು ಯಾವ ರೀತಿಯಾಗಿ ಸುತ್ಕೊಳ್ಳೋದು ಬಿಗಿನರ್ಸ್ಗಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವೇನಾದರೂ ರೊಟ್ಟಿನ ಮಾಡ್ಕೋಬೇಕು ಅನ್ನಿಸ್ತು ಅಂತಂದರೆ, ನೀವು ಬಿಗಿನರ್ಸ್ ಆಗಿದ್ದರೆ ಅಥವಾ ಫಸ್ಟ್ ಟೈಮ್ ರೊಟ್ಟಿ ಮಾಡ್ತಾ ಇರೋರು ಅನ್ನೋದರಾದರೆ, ಈ ರೀತಿಯಾಗಿ ಹಾಳಿನ ಒಂದು ಲಟ್ಟಣಿಗೆಗೆ ಸುತ್ತಕೊಂಡ್ರೆ ತುಂಬಾ ಈಸಿಯಾಗಿ, ಹಾಗೆಯೇ ನೀವು ಬರದೇ ಇದ್ದರೂ ಕೂಡ ಆರಾಮಾಗಿ ರೊಟ್ಟಿನ ಮಾಡ್ಕೋಬೋದು ರೀ. ಈ ರೀತಿಯಾಗಿ ಹಾಳೆ ಸುತ್ತಕೊಂಡು ಲಟ್ಟಿಸ್ಕೊಂಡು ಮಾಡ್ಕೋತೀನಿ ಅನ್ನೋದಾದರೆ ಅದಕ್ಕೆ ಹಾಳಿನ ಹೆಂಗೆ ಸುತ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ರೀ. ಈ ಥರ ನಾನು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ಒಂದು ಬಿಳಿ ಕವರ್ನ, ಪ್ಲಾಸ್ಟಿಕ್ ಕವರ್ನ ತೊಗೊಂಡು ಅದನ್ನು ಈ ರೀತಿಯಾಗಿ ನಾನು ಮುಂದ್ಗಡೆ ಇರುವಂತಹ ತುದಿನ ಕಟ್ ಮಾಡ್ಕೋತೀನಿ. ಹಾಗೆಯೇ ಹಿಂದ್ಗಡೆ ಇರುವಂತಹ ತುದಿನೂ ಕೂಡ ಕಟ್ ಮಾಡಿಕೊಂಡು ಅದನ್ನು ನೋಡ್ತಾ ಇರ್ಬೋದು. ಇಲ್ಲಿ ನಾವು ಒಂದೆರಡು ರಬ್ಬರ್ ಬ್ಯಾಂಡನ್ನು ತೊಗೊಂಡಿದ್ದೀನಿ. ರಬ್ಬರ್ ಬೇಡ ಅಂತಂದರೆ ನೀವು ದಾರ ಇರುತ್ತೆ ಅಲ್ವಾ, ಬಿಳಿ ದಾರ, ಅದನ್ನಾದರೂ ತೊಗೊಂಡು ಕಟ್ಕೋಬೋದು ಫ್ರೆಂಡ್ಸ್. ರಬ್ಬರ್ ಆದರೆ ನಾವು ಬೇಕಂದಾಗ ತಕ್ಕೊಂಡು ಇಟ್ಕೋಬೋದು, ಹಾಗೆಯೇ ಮತ್ತೆ ಬೇಕಂದಾಗ ಹಾಕೋಬೋದು. ತುಂಬಾ ಈಸಿಯಾಗಿ ರಬ್ಬರ್ನ ಹಾಕೊಳ್ಳೋ ಕೂಡ ಈಸಿ ಆಗುತ್ತೆ ಅಂದ್ಕೊಂಡು ನಾನು ರಬ್ಬರ್ ಬ್ಯಾಂಡನ್ನು ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ದಾರ ಕೂಡ ಹಾಕ್ಕೊಂಡು ಕಟ್ಕೋಬೋದು. ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ನ ತೊಗೊಂಡು ನಾನು ನಡ್ಬರ್ಕ್ ಅಂದರೆ ಎರಡೂ ಕಡೆ ಸಮವಾಗಿರುವಂಥ ಹಾಳಿನ ನೋಡಿಕೊಂಡು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ಕಟ್ ಮಾಡಿದಾದ ನಂತರ ನಾನು ಈಗ ಲಟ್ಟಣಿಗೆಗೆ ಹೇಗೆ ಸುತ್ತೋದು ಅಂತ ತೋರಿಸ್ತೀನಿ. ನೀವು ಕೂಡ ರೊಟ್ಟಿನ ಮಾಡಿಕೊಂಡು ತಿನ್ಬೋದು. ಯಾರಾದರೂ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಈ ರೀತಿಯಾಗಿ ಸುತ್ಕೊಂಡ್ರಿ ಅಂತಂದರೆ ಆರಾಮಾಗಿ ನೀವು ಲಟ್ಟಿಸ್ಕೊಂಡು ರೊಟ್ಟಿನ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವ, ಇಲ್ಲಿ ಒಂದೆರಡು ಲಟ್ಟಣಿಗೆನ ತೊಗೊಂಡಿದ್ದೆ ನಾನು. ಅದಕ್ಕೆ ಯಾವುದಾದ್ರೂ ಒಂದು ಇದಕ್ಕೆ ನಾನು ಸುತ್ತಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಈ ರೀತಿಯಾಗಿ ಸುತ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಈ ರೀತಿಯಾಗಿ ಸುತ್ತಕೊಂಡು ಅದಕ್ಕೆ ರಬ್ಬರ್ ಬ್ಯಾಂಡ್ ಅಡ್ಜಸ್ಟಿಗೆ ಹಾಕೋಬೇಕು. ನೀವು ಬೇಕಿರೋದು ಉಳಿದಿರೋದನ್ನು ನೀವೇನು ಮಾಡಬೇಕ್ರಿ ಅಂತಂದರೆ ಆರಾಮಾಗಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಕಟ್ ಮಾಡ್ತಾಯಿಲ್ಲ, ಹಾಗೇನೆ ನಾನು ಒಂದು ಸತಿ ಹೊಳಿಸಿ ಮಡಚಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೋಡ್ತಾ ಇರ್ಬೋದು ನೀವಿಲ್ಲಿ. ಒಳಗಡೆ ಮಡಚಬಾರ್ದು ಹಾಳೆ, ಆ ರೀತಿಯಾಗಿ ನಾವು ಸುತ್ಕೋಬೇಕ್ರಿ. ನಡ್ಬರ್ಕ ನಡ್ಬರ್ಕ ಈ ರೀತಿಯಾಗಿ ನಾವು ಕೈಲೇ ಮಾಡ್ಕೋಬೇಕು. ಅಂದಾಗ ಅದು ಮಡಿಕೆ ಆಗೋದಿಲ್ಲ, ಪ್ಲಾಸ್ಟಿಕ್ ಕವರು ಮಡಿಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾ ಮಾಡ್ತಾ ಸುತ್ತಾ ಇದ್ದೀನಿ. ಇದಕ್ಕೆ ಮೇಲ್ಗಡೆ ಒಂದು 2ರಿಂದ 3 ಕವರ್ನ ಸುತ್ತಾರೆ ರೀ ಫ್ರೆಂಡ್ಸ್, ಅಷ್ಟೊಂದೇನು ಬೇಡ. ಈ ರೀತಿಯಾಗಿ ದೊಡ್ಡದಾಗಿರುವಂತಹ ದೊಡ್ಡ ಸೈಜ್ನಲ್ಲಿರುವಂತಹ ಹಾಳೆನ ಒಂದು ಸತಿ ಸುತ್ಕೊಂಡ್ಬಿಟ್ರಿ ಅಂತಂದರೆ ಈಸಿಯಾಗಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ನಾನು ಎಲ್ಲೂ ಮಡಿಕೆ ಇರಲಿ, ಇಲ್ಲಿ ಒಂದು ಸ್ವಲ್ಪ ಮಡಿಕೆ ಆಗಿದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಅದನ್ನು ಸರಿಪಡಿಸ್ಕೊಳ್ಳೋಣ. ಈ ರೀತಿಯಾಗಿ ಮಡಿಕೆ ಆಗಬಾರ್ದು ಫ್ರೆಂಡ್ಸ್, ಯಾಕಂದರೆ ರೊಟ್ಟಿ ಮಾಡುವಾಗ ನಮಗೆ ಅದ್ರ ಮೇಲ್ಗಡೆ ಈ ರೀತಿಯಾಗಿ ಮಡಿಕೆ ಆಯಿತು ಅಂತಂದರೆ ಪ್ಲಾಸ್ಟಿಕ್ ಕವರು ಅದು ಕೂಡ ಮಡಿಕೆ ಆಗಿಬಿಡುತ್ತೆ. ರೊಟ್ಟಿಗೆ ಮೇಲ್ಗಡೆ ಗೀರ್ ಥರ ಬಂದುಬಿಡುತ್ತೆ, ಗೀರ್ ಗೀರದ ರೊಟ್ಟಿ ಬಾರ್ ಬಾರ್ ಥರ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಸುತ್ತಕೊಂಡು ಇದಕ್ಕೆ ಮಡಿಚಿ ನಾನು ರಬ್ಬರ್ ಬ್ಯಾಂಡನ್ನು ಹಾಕ್ಕೋತೀನಿ. ನೀವು ಬೇಕಿದ್ದರೆ ಇದನ್ನು ಕಟ್ ಕೂಡ ಮಾಡ್ಕೋಬೋದು, ನಾನು ಕಟ್ ಮಾಡಿಲ್ಲ, ಹಾಗೆಯೇ ಈ ರೀತಿಯಾಗಿ ಮಡಚಿ ನಾನು ಹಾಕ್ಕೋತಾ ಇದ್ದೀನಿ.
ಸುತ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲೇ ಈ ರೀತಿಯಾಗಿ ರಬ್ಬರ್ ಬ್ಯಾಂಡನ್ನು ಹಾಕೊಳ್ಳೋಣ. ಹಂಗಂದ್ರೆ ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಅನಿಸೈತಿ ಅಂತಂದ್ರೆ ನಂಗೆ ಕಮೆಂಟ್ ಮಾಡಿರಿ, ಹಾಗೇನೆ ಲೈಕ್ ಕೂಡ ಮಾಡಿರಿ. ಇದು ನಾ ಹೇಳಿರುವಂತಹ ಟಿಪ್ಸು ಲೈಕ್ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ ನನಗೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿರಿ. ನೀವು ಕೂಡ ಈ ರೀತಿಯಾಗಿ ಸುತ್ತಕೊಂಡು ರೊಟ್ಟಿನ ಆರಾಮಾಗಿ ಈಸಿಯಾಗಿ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಅಥವಾ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.